Hi friends, so usually ನಾವು ಜಪಾನ್ ದೇಶದವರನ್ನ ನೋಡಿದಾಗ ನಮ್ಮಲ್ಲಿ ಒಂದು ಕ್ವಶನ್ ಹುಟ್ಕೊಳ್ಳುತ್ತೆ, ಅವರು ಹೇಗೆ ಇಷ್ಟೊಂದು ಸ್ಲಿಮ್ ಆಗಿ, ಫಿಟ್ ಆಗಿ ಮತ್ತೆ ಹೆಲ್ದಿಯಾಗಿ ಇದ್ದಾರೆ ಅಂತ. ಇನ್ನು ವಯಸ್ಸಾದವ್ರನ್ನ ನೋಡಿದಾಗ್ಲಂತೂ, ಅಂದ್ರೆ ಸುಮಾರು ಎಂಬತ್ತೈದು ತೊಂಬತ್ತೈದು ವಯಸ್ಸಾದವ್ರನ್ನ ನೋಡಿದಾಗ್ಲಂತೂ ನಮಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇಷ್ಟು ವಯಸ್ಸಾದರೂ ಕೂಡ ಇವರು ಹೇಗೆ ಇಷ್ಟು ಹೆಲ್ದಿಯಾಗಿ ಇದ್ದಾರೆ ಅನ್ನೋ ಒಂದು ಕ್ವಶನ್ ರೈಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಅವರ ಜೀವನ ಶೈಲಿ ಹೇಗಿದೆ ಮತ್ತೆ ಅವರು ಪ್ರತಿದಿನ ಏನ್ ಆಹಾರ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನ ಕೂಡ ತಿಳ್ಕೋಬೇಕು ಅಂತ ಅನ್ಸುತ್ತೆ. ಜಪಾನಿನಲ್ಲಿ ನೀವು ನೋಡೋದಾದ್ರೆ ಜನರು ಸರಾಸರಿ ಎಂಬತ್ತೈದು ವರ್ಷದವರೆಗೆ ಬದುಕ್ತಾರೆ. ಇದಕ್ಕೆಲ್ಲ ಕಾರಣ ಅವರು ಪ್ರತಿದಿನ ಮಾಡೋ ಫಿಸಿಕಲ್ ಆಕ್ಟಿವಿಟೀಸ್ ಅಷ್ಟೇ ಅಲ್ಲದೆ ಅವರು ಸ್ವೀಕರಿಸುವ ಆಹಾರ ಕೂಡ ಕಾರಣವಾಗುತ್ತೆ. ಜಪಾನ್ ದೇಶದವರು ಪ್ರತಿ ಸಾರಿ ಆಹಾರ ಸ್ವೀಕಾರ ಮಾಡೋ ಸಮಯವನ್ನ ತಮ್ಮ ದೇಹವನ್ನು ಪೋಷಿಸಲು ಸಿಕ್ಕಿರುವ ಒಂದು ಅವಕಾಶ ಅಂತ ನಂಬ್ತಾರೆ. ಹೀಗಾಗಿ ಅವರು ಕಡಿಮೆ ಪ್ರಮಾಣದಲ್ಲಿ ಒಳ್ಳೆಯ ಪೋಷಕಾಂಶಗಳಿಂದ ತುಂಬಿರುವ ಆಹಾರವನ್ನ ಸ್ವೀಕಾರ ಮಾಡಲು ಇಷ್ಟಪಡ್ತಾರೆ. ಅವರು ಪಾಲಿಸುವ ಇನ್ನೊಂದು ಸೂತ್ರ ಏನಂದ್ರೆ, ಅವರ ಹೊಟ್ಟೆಯ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಭಾಗ ತುಂಬೋವರೆಗೂ ಮಾತ್ರ ಅವರು ಆಹಾರ ಸ್ವೀಕಾರ ಮಾಡ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಒಬ್ಬರ ವಯಸ್ಸು ಅರವತ್ತು ವರ್ಷ ದಾಟಿದ ನಂತರ ದೇಹ ಬಲು ವೇಗವಾಗಿ ಮಾಂಸಕೋಶಗಳನ್ನು ಕಳೆದುಕೊಂಡು ವೀಕ್ ಆಗಿ ಕಾಣಿಸೋದಕ್ಕೆ ಶುರುವಾಗುತ್ತೆ. ಇದರಿಂದ ಅವರ ಚಲನವಲನಗಳಲ್ಲಿ ಅಸಮತೋಲನ ಉಂಟಾಗಿ ಅವರು ಇಂಡಿಪೆಂಡೆಂಟ್ ಆಗಿ ಬದುಕುವುದು ಕೂಡ ಕಷ್ಟ ಆಗುತ್ತೆ. ಆದರೆ ಜಪಾನ್ ದೇಶದವರ ಆಹಾರ ಪದ್ಧತಿ ಎಷ್ಟೊಂದು ಎಫೆಕ್ಟಿವ್ ಆಗಿದೆ ಅಂದರೆ, ಅವರು ಎಂಬತ್ತೈದು ವರ್ಷ ತೊಂಬತ್ತೈದು ವರ್ಷದವರಾದರೂ ಸಹಿತ ಇಂಡಿಪೆಂಡೆಂಟ್ ಆಗಿ ತಮ್ಮ ಕೆಲಸ ಕಾರ್ಯಗಳನ್ನು ತಾವೇ ಮಾಡಿಕೊಳ್ಳುತ್ತಾ ಬದುಕ್ತಾ ಇರ್ತಾರೆ. ಹಾಗಾದರೆ ಅವರು ಸೇವಿಸುವ ಆಹಾರಗಳಾದರೂ ಏನು ಮತ್ತು ಅವುಗಳಿಂದ ದೇಹಕ್ಕೆ ಆಗುವ ಉಪಯೋಗಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು, ಮೀಸೋ. ಇದು ಒಂದು ಹುಳಿ ಹಾಕಿದ ಅಥವಾ ಫರ್ಮೆಂಟೆಡ್ ಸೋಯಾಬೀನ್ಸ್ ಪೇಸ್ಟ್. ಮೀಸೋ ಒಂದು ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಹಾಗೂ ಪ್ರೋಬಯೋಟಿಕ್ ಆಗಿದೆ. ಇದು ಜಿಂಕ್, ಕಾಪರ್ ಮತ್ತು ಮ್ಯಾಂಗನೀಸ್ ಖನಿಜಗಳಿಂದ ಸಮೃದ್ಧವಾಗಿದೆ. ಮೀಸೋ ಆಹಾರನಾಳದ ಬ್ಯಾಕ್ಟೀರಿಯಾಗಳ ಸಮತೋಲನವನ್ನು ಕಾಪಾಡಿ ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತದೆ. ಅಷ್ಟೇ ಅಲ್ಲದೆ ಸ್ನಾಯು ಮತ್ತು ಎಲುಬಿನ ಆರೈಕೆಗೆ ಬೇಕಾಗಿರುವ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ವೈಟಮಿನ್ ಡಿ ಹೀರಿಕೊಳ್ಳುವಿಕೆಯನ್ನು ಕೂಡ ಸುಗಮವಾಗಿಸುತ್ತದೆ. ಈ ಮೀಸೋವನ್ನು ಇವರು ಪ್ರತಿದಿನ ಸೂಪಿನ ರೂಪದಲ್ಲಿ ಸೇವಿಸ್ತಾರೆ.
ಒಂದು ಟೇಬಲ್ ಸ್ಪೂನ್ ಮಿಸೋವನ್ನು ಬಿಸಿ ನೀರಿನಲ್ಲಿ ಕರಗಿಸಿ ಅದರ ಜೊತೆ ಸ್ವಲ್ಪ ಟೋಫು ಮತ್ತು ಸೀವೀಡನ್ನು ಬೆರೆಸಿ ಒಂದು ಸೂಪ್ ತಯಾರಿ ಮಾಡಿ ಅದನ್ನು ಪ್ರತಿದಿನ ಸೇವಿಸ್ತಾರೆ. ಎರಡು, ನ್ಯಾಟೋ. ಹುಳಿ ಹಾಕಿದ ಅಥವಾ ಫರ್ಮೆಂಟೆಡ್ ಸೋಯಾಬೀನ್ಸ್. ಇದು ಸ್ಟಿಕ್ಕಿ ಅಥವಾ ಅಂಟು ಅಂಟಾಗಿದ್ದು ದೀರ್ಘಾಯುಷ್ಯಕ್ಕೆ ಸಹಾಯಕವಾಗುವ ಒಂದು ಸೂಪರ್ ಫುಡ್. ನ್ಯಾಟೋ ಒಂದು ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಆಗಿದ್ದು ಇದರಲ್ಲಿ ವೈಟಮಿನ್ ಕೆ ಟು ಹೇರಳವಾಗಿದೆ. ಹೀಗಾಗಿ ಇದು ಕ್ಯಾಲ್ಸಿಯಂ ಅನ್ನ ಎಲುಬಿಗೆ ಸಾಗಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ನ್ಯಾಟೋಕಿನಸ್ ಎಂಬ ಎನ್ಸೈಮ್ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಇಂಪ್ರೂವ್ ಮಾಡೋದಲ್ಲದೆ ದೇಹದಲ್ಲಿರುವ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತದೆ. ಜಪಾನಿನಲ್ಲಿ ಬಿಸಿ ಅನ್ನದ ಜೊತೆ ಈ ನ್ಯಾಟೋವನ್ನು ತಿನ್ನುವ ರೂಢಿ ಇದೆ. ಮೂರು, ಸೀವೀಡ್. ಇದು ಒಂದು ತಿನ್ನುವಂತಹ ಆಲ್ಗೆ, ಅಂದರೆ ಇದು ಒಂದು ಎಡಿಬಲ್ ಆಲ್ಗೆ. ಇದು ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತದೆ ಮತ್ತು ಥೈರಾಯ್ಡ್ ಕಾರ್ಯವನ್ನು ಬೆಂಬಲಿಸುತ್ತದೆ. ಅಷ್ಟೇ ಅಲ್ಲದೆ ದೇಹದ ಆವರ್ತಿಯ ಪುನಶ್ಚೇತನದಲ್ಲಿ ಸಹಾಯ ಮಾಡುತ್ತದೆ. ಇದು ನೈಸರ್ಗಿಕ ಎಲೆಕ್ಟ್ರೋಲೈಟ್ಸ್ ಮೂಲಕ ದೇಹದ ಹೈಡ್ರೇಷನ್ಗೂ ನೆರವಾಗುತ್ತದೆ. ಜಪಾನಿನಲ್ಲಿ ಈ ಸೀವೀಡನ್ನು ಅಥವಾ ಎಡಿಬಲ್ ಆಲ್ಗೆಯನ್ನು ಸೂಪ್ಗಳ ಜೊತೆ ಬೆರೆಸಿ ಸೇವಿಸ್ತಾರೆ. ಅಷ್ಟೇ ಅಲ್ಲದೆ ರೈಸನ್ನು ಇದರಿಂದ ರ್ಯಾಪ್ ಮಾಡಿ ಕೂಡ ಸೇವಿಸ್ತಾರೆ. ಇನ್ನು ಈ ಸೀವೀಡನ್ನು ಡ್ರೈ ಮಾಡಿ ಫ್ಲೇಕ್ಸ್ ಮಾಡಿ ಅದನ್ನು ವೆಜಿಟೇಬಲ್ಸ್ ಮತ್ತು ಮೊಟ್ಟೆಗಳ ಮೇಲೆ ಸ್ಪ್ರಿಂಕಲ್ ಮಾಡಿ ಕೂಡ ತಿನ್ನುವ ರೂಢಿ ಇದೆ. ನಾಲ್ಕು, ಶೀಸೋ. ಇದು ಒಂದು ಜಪಾನೀಸ್ ಹರ್ಬ್ ಆಗಿದ್ದು ಅವರು ಇದನ್ನು ಬೇರೆ ಬೇರೆ ಪದಾರ್ಥಗಳಲ್ಲಿ ಸೇರಿಸಿ ತಿನ್ನುವುದು ಕಾಮನ್. ಶೀಸೋವನ್ನು ಜಪಾನೀಸ್ ಬೇಸಿಲ್ ಅಂತ ಕೂಡ ಕರೀತಾರೆ. ಶೀಸೋ ಎಲೆಗಳಲ್ಲಿ ಆಲ್ಫಾ ಲಿನೋಲೆನಿಕ್ ಆಸಿಡ್ ಎಂಬ ಪ್ಲಾಂಟ್ ಬೇಸ್ಡ್ ಒಮೆಗಾ ತ್ರೀ ಇದ್ದು ಇದು ಆಂಟಿ ಅಲರ್ಜೆನಿಕ್ ಮತ್ತು ಆಂಟಿ ಇನ್ಫ್ಲಮೇಟರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಶೀಸೋ ಎಲೆಗಳಲ್ಲಿ ವೈಟಮಿನ್ಸ್ ಎ, ಸಿ, ಕೆ ಮತ್ತು ಮಿನರಲ್ಸ್ಗಳಾದ ಕ್ಯಾಲ್ಸಿಯಂ, ಐರನ್, ಪೊಟ್ಯಾಷಿಯಂ ಸಮೃದ್ಧವಾಗಿವೆ. ಇದು ಒಂದು ಹರ್ಬ್ ಆಗಿರೋದ್ರಿಂದ ಇದನ್ನು ರಾ ಅಥವಾ ಕುಕ್ಡ್ ಎರಡು ವಿಧಾನದಲ್ಲೂ ಯೂಸ್ ಮಾಡಬಹುದು. ಇದನ್ನು ಅವರು ಯೂಶ್ವಲಿ ಗಾರ್ನಿಷಿಂಗಿಗೆ, ಅಂದರೆ ಸ್ಯಾಲಡ್ಗಳ ಮೇಲೆ ಗಾರ್ನಿಷಿಂಗ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದನ್ನು ರೈಸಲ್ಲಿ ಮಿಕ್ಸ್ ಮಾಡಿ ಕೂಡ ಸೇವಿಸ್ತಾರೆ. ಐದು, ಎಳ್ಳು. ನಮಗೆಲ್ಲ ಗೊತ್ತಿರೋ ಹಾಗೆ ಎಳ್ಳು ಪ್ಯಾಕ್ ಆಫ್ ನ್ಯೂಟ್ರಿಯೆಂಟ್ಸ್. ಇದರಲ್ಲಿ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಜಿಂಕ್ ಮತ್ತು ಆರೋಗ್ಯಕರ ಕೊಬ್ಬುಗಳು ಸಮೃದ್ಧವಾಗಿವೆ.
ಇದು ಸ್ನಾಯು ಮತ್ತು ಸಂಧಿ ಅಥವಾ ಮಸಲ್ಸ್ ಹಾಗೂ ಜಾಯಿಂಟ್ಸ್ಗಳ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಜಪಾನಿನಲ್ಲಿ ಈ ಎಳ್ಳನ್ನು ಅನ್ನ, ಸ್ಮೂದಿ, ಓಟ್ಸ್ ಹಾಗೂ ಇನ್ನಿತರ ಪದಾರ್ಥಗಳ ಮೇಲೆ ಸ್ಪ್ರಿಂಕಲ್ ಮಾಡಿ ತಿನ್ನುವುದನ್ನು ಇಷ್ಟಪಡ್ತಾರೆ. ಆರು, ಬಾರ್ಲಿ ಟೀ. ಜಪಾನಿನಲ್ಲಿ ತುಂಬ ಜನರು ಈ ಬಾರ್ಲಿ ಟೀಯನ್ನು ಸೇವಿಸ್ತಾರೆ. ನೋಡಿ, ಎಷ್ಟು ಒಳ್ಳೆಯ ಅಭ್ಯಾಸ ಅಲ್ವಾ? ಇದು ಒಂದು ಕ್ಯಾಫಿನ್ ಫ್ರೀ ಡ್ರಿಂಕ್ ಆಗಿರೋದ್ರಿಂದ ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಇದನ್ನು ಸೇವಿಸಬಹುದು. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ಗಳು ಇದ್ದು ಇದು ಒಂದು ಹೈಡ್ರೇಟಿಂಗ್, ಕೂಲಿಂಗ್ ಹಾಗೂ ಸೂದಿಂಗ್ ಡ್ರಿಂಕ್ ಆಗಿದೆ. ಇದು ದೇಹದ ಜೀರ್ಣಕ್ರಿಯೆ ಮತ್ತು ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಜಪಾನ್ ದೇಶದವರ ಈ ಆಹಾರ ಪದ್ಧತಿಯ ಕಿರುಪರಿಚಯ ನೋಡಿದ ಮೇಲೆ ನಾವು ಕೂಡ ಪ್ರತಿನಿತ್ಯ ನಮ್ಮ ಆಹಾರ ಪದ್ಧತಿಯಲ್ಲಿ ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಳ್ಳುವುದು ಸೂಕ್ತ. ಪ್ರತಿನಿತ್ಯ ನೀರಿನಂಶ ಜಾಸ್ತಿ ಇರುವ ಸೂಪ್ಗಳನ್ನು ಸೇವಿಸುವುದು ಹಾಗೂ ಕೆಫಿನ್ ಡ್ರಿಂಕ್ಸ್ಗಳಾದ ಕಾಫಿ, ಟೀಯನ್ನು ಬಿಟ್ಟು ಗ್ರೀನ್ ಟೀಯನ್ನು ಕುಡಿಯುವುದು. ನಾವು ಮಾಡುವ ಪ್ರತಿ ಊಟ ಬ್ಯಾಲೆನ್ಸ್ಡ್ ಮೀಲ್ ಆಗಿರುವ ಹಾಗೆ ನೋಡಿಕೊಳ್ಳುವುದು. ಅಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್, ಫೈಬರ್, ಒಳ್ಳೆಯ ಕೊಬ್ಬು, ಪ್ರೋಟೀನ್, ವೈಟಮಿನ್ಸ್ ಹಾಗೂ ಮಿನರಲ್ಸ್ಗಳು ಇರುವ ಹಾಗೆ ನೋಡಿಕೊಳ್ಳುವುದು. ಇನ್ನೊಂದು ಗಮನಿಸಬೇಕಾದ ಮುಖ್ಯ ಅಂಶ ಏನೆಂದರೆ ಕಡಿಮೆ ಪ್ರಮಾಣದಲ್ಲಿ ಒಳ್ಳೆಯ ಪೋಷಕಾಂಶದಿಂದ ತುಂಬಿರುವ ಆಹಾರವನ್ನು ಸ್ವೀಕರಿಸುವುದು. ಏಕೆಂದರೆ ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತೆ.